ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಮಧ್ಯಾಹ್ನ ಆಗಿದೆ, ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಂತ ಹೇಳಿದ್ರೆ ಬಿಸಿಲೇ ಇಲ್ಲ, ಬಿಸಿಲೇ ನೋಡಿಲ್ಲ ಬೆಳಗಿಂದ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಜಡಿ ಅಂದರೆ ಜಡಿ ಮೋಡ ಮುಚ್ಕೊಂಡಿದ್ದೆ, ಒಂದೊಂದು ಸಿನ್ಕುಗಳು ಉದುರ್ತಾನೆ ಇದೆ. ಈ ರೀತಿಯಾಗಿ ಒಂದು ಕೆಲಸ ಅಂದರೆ ಕೆಲಸನ ಸ್ವಲ್ಪ ಕೆಡ್ಸೋದಕ್ಕೆ ಮಳೆ ಬಂದಿದೆ. ಓಕೆ, ಮಳೆಗಾಲದಲ್ಲಿ ಮಳೆ ಬಂದೇ ಬರುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಜಡಿ ಅಂತ ಗಟ್ಟಿ ಮಳೆ ಏನೂ ಇಲ್ಲ, ಅಂದರೆ ಜಡಿ ಥರ ಒಂದೊಂದು ನಿನ್ನೆ ಬೀಳೋದು, ಸ್ವಲ್ಪ ಹೊತ್ತು ಬರೋದು, ಸ್ವಲ್ಪ ಹೊತ್ತು ನಿಲ್ಸೋದು, ಇದೇ ರೀತಿಯಾಗಿ ಆಗ್ತಾ ಇದೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಅಂದರೆ ಹಾಗಲ ಗಿಡದಲ್ಲಿ ಅಂದರೆ ಫಸ್ಟ್ನೇದಾಗಿ ಮೊನ್ನೆ ಒಂದು ಒಂದು ಸರಿ ಬಂದು ಎಲೆನ ಕಟ್ ಮಾಡಿದ್ದೆ ಒಂದು ಸ್ಟೇಜಲ್ಲಿ ಬಂದು. ಇವಾಗ ಇನ್ನೊಂದು ಸ್ಟೇಜಲ್ಲಿ ಬಂದು ಇನ್ನೂ ಪೂರ್ತಿ ಎಲೆನ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಕೆಲಸ ಹೇಗೆ ನಡೀತಾ ಇದೆ, ಈ ಥರ ಒಂದು ಎಲೆ ಕಟ್ ಮಾಡೋದು ಏನಕ್ಕೆ, ಈ ಥರ ಒಂದು ಎಲೆ ಕಟ್ ಮಾಡಿದ್ರೆ ಏನೆಲ್ಲ ಉಪಯೋಗ, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡ್ತೀರಾ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ, ನೀವೇ ಮೊದಲ ನೋಡ್ಬೋದು. ಏನಪ್ಪ ಹಾಗಲಗಿಡ ಅಂತ ಇದ್ದಾನೆ, ಇಲ್ಲಿ ನೋಡಿದ್ರೆ ಎಲ್ಲ ಬೇಲಿ ಹಾಳು ಮುಳು ಬೆಳ್ಕೊಂಡಿದ್ದಾವೆ. ಹಾಗಲಗಿಡ ಎಲ್ಲಿ ಗುರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಲಗಿಡ ತೋಟ ಬಂದು ಅಲ್ಲಿದೆ, ಹಾಗಲಗಿಡ ತೋಟ ಬಂದು ಅಲ್ಲಿದೆ. ಇವಾಗ ಅಲ್ಲಿಗೆ ಹೋಗೋಣ ಡೈರೆಕ್ಟಾಗಿ. ನಮ್ಮ ಕೆಲಸ ಹೇಗಿರುತ್ತೆ, ಏನು ಹೆಂಗೆ ಕೊಯ್ದಾಗ್ತಾ ಇದ್ದೀನಿ, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಹಾಗಲ್ ತೋಟಕ್ಕೆ ಹೋಗೋಣ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಒಂದು ಕೆಲಸ ಹೇಗಿತ್ತು ಅಂತ. ಅಂದರೆ ಫಸ್ಟ್ನೇದಾಗಿ ಒಂದು ಅರ್ಧ ಕಟ್ ಮಾಡಿದ್ದೆ, ಇವಾಗ ಇನ್ನೂ ಬಂದು ಇನ್ನೊಂದು ಅರ್ಧ ಕಟ್ ಮಾಡಿದೆ. ಪೂರ್ತಿಯಾಗಿ ಟಾಪ್ವರೆಗೂ ಕೂಡ ಎಲೆಗಳನ್ನ ಕಟ್ ಮಾಡಿ ಬಿಸಾಕಿದೆ. ಎಲ್ಲೋ ಬಿಸಾಕಿಲ್ಲ, ತೋಟದಲ್ಲೇ ಬಿದ್ದಿದೆ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಾ? ತೋಟದಲ್ಲೇ ಬಿದ್ದಿದೆ ನಮ್ಮ ಒಂದು ಹಾಗಲಕಾಯಿ ಎಲೆಗಳು. ಅಂದರೆ ಮೊನ್ನೆ ತಾನೇ ಒಂದು ವ್ಲಾಗ್ ಮಾಡಿದ್ದೆ, ಬೇಸಾಯ ಹಾಕಿದ್ದೆ, ನಮ್ಮ ಒಂದು ಕಾಣಿಗೆಂಡಿ ಮತ್ತು ಡಿ ಎ ಪಿ ಇವೆರಡನ್ನೂ ಕೂಡ ಹಾಕಿದ್ದೆ. ಇವೆರಡು ಹಾಕಿದ್ದು ಇನ್ನು ಈ ಕಡೆ ಅರ್ಧ ಇಂದ ಏನಿತ್ತು ಮೇಲೆ ಎಲೆಗಳು ಅದು ತಿಂದ್ಬಿಡುತ್ತೆ. ಅದಕ್ಕೋಗೋ ಸಾರಾಂಶ ಗಿಡಕ್ಕೆ ಹೋಗಲಿ, ಗಿಡ ಬಂದು ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತಿನ ದಿನ ಎಲೆ ಪೂರ್ತಿಯಾಗಿ ಕಟ್ ಮಾಡಾಕದೆ, ಅದೊಂದು ಕಾರಣ. ಮತ್ತು ಇನ್ನೊಂದು ಹೇಳ್ಬೇಕಾದ್ರೆ, ಈ ಥರ ಒಂದು ಎಲೆಗಳನ್ನ ನಾವು ಬಿಟ್ಕೊಳ್ತಾ ಹೋದರೆ ಅದರಲ್ಲಿ ಲಾಕೆಟ್ಗಳು ಬರೋದು ಜಾಸ್ತಿ, ನಿಲ್ಲೋದಿಲ್ಲ, ಬರ್ತಾನೆ ಇರುತ್ತೆ ಬರ್ತಾನೆ ಇರುತ್ತೆ, ಮೂರು ಮೂರು ದಿನಕ್ಕೂ ಬರ್ತಾ ಇರುತ್ತೆ. ಅದನ್ನು ಗಿದ್ ಗಿಲ್ಕೊಂಡು ಅದೇ ಕೆಲಸದಲ್ಲಿ ಕುತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪೂರ್ತಿಯಾಗಿ ನಾವು ಎಲೆನ ಕಟ್ ಮಾಡಾಕ್ತೀವಿ. ಇನ್ನು ಯಾವುದೇ ರೀತಿಯಾಗಿ ನಮ್ಮ ಬುಡದಲ್ಲಿ ಯಾವುದೇ ರೀತಿಯಾಗಿ ಕೆಲಸ ಇಲ್ಲ. ಇನ್ನು ಏನಿದ್ರು ಕೆಲಸ ನಮ್ಮದು ಟಾಪಲ್ಲಿ ಕವರ್ ಮಾಡೋದೊಂದೇ ಕೆಲಸ. ಇವಾಗ ಬೇಸಾಯ ಹಾಳು ಮೂಳು ಎಲ್ಲ ಕೊಟ್ಟಿದ್ದಾಯಿತು.
ಎಲ್ಲ ಕೊಟ್ಟಿದ್ದಾಯ್ತು. ಇನ್ನು ಸುಮಾರು ಒಂದು ಹದಿನೈದು ದಿನ, ಹದಿನೈದು ದಿನನೂ ಒಂದು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಒಂದು ವಾರ ಆಲ್ಮೋಸ್ಟ್ ಸಾಕು ಅನ್ಸುತ್ತೆ ನಮ್ಮ ಒಂದು ಚಪ್ರ ಕವರ್ ಅದು ಆಗೋದಕ್ಕೆ. ಸುಮಾರು ಇನ್ನೊಂದು ವಾರ ತಗೊಬೋದು ಅಥವಾ ಎರಡು ವಾರ ತಗೊಬೋದು. ಸುಮಾರು ಒಂದು ಹದಿನೈದು ದಿನ ಅಂದ್ಕೊಳ್ರಿ. ಇನ್ನೊಂದು ಹದಿನೈದು ದಿನಕ್ಕೆಲ್ಲ ಈ ಕಂಬಿ ದಾರ ಏನು ನೋಡ್ತಾ ಇದ್ದಾರೆ ಎಲ್ಲ ಪೂರ್ತಿಯಾಗಿ ಕವರ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಬುಡದಲ್ಲಿ ಬಂದು ಅಷ್ಟೇ ತಾಕತ್ತು ಮಾಡಿದ್ದೀನಿ, ಅಷ್ಟೇ ಬೇಸಾಯನ ಕೊಟ್ಟಿದ್ದೀನಿ, ಅಷ್ಟು ಅಷ್ಟು ಕೂಡ ಕೆಲಸ ನಡೆದಿದೆ. ಆ ಒಂದು ಕೆಲಸ ನಡೆದಿರೋದೆಲ್ಲ ಇವಾಗ ಆಲ್ಮೋಸ್ಟ್ ಸುಳಿಗಳು ರನ್ನಿಂಗ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಅವತ್ತು ಒಂದು ಮಾತಾಡಿದ್ದೆ ನಿಮಗೆ, ಅಂದರೆ ಒಂದು ಬುಡದಿಂದ ಒಂದು ಅರ್ಧಕ್ಕೆ ಒಂದು ಹಂತದಲ್ಲಿ ಎತ್ಕೊಬರ್ಬೇಕು. ಇವಾಗ ಬಂದು ಟಾಪು ಕವರ್ ಆಗ್ತಾ ಬರ್ತಾ ಇದೆ, ಇವಾಗ ಪೂರ್ತಿಯಾಗಿ ಎತ್ಕೋಬೇಕು. ಇವಾಗ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಆ ಪೂರ್ತಿ ಎತ್ತಾಗೂ ಕೂಡ ವ್ಲಾಗ್ ಮಾಡ್ತೀನಿ ಅಂತ ನಿಮಗೆ ನಾನು ಮಾತು ಕೊಟ್ಟಿದ್ದೆ. ಅದೇ ರೀತಿಯಾಗಿ ವ್ಲಾಗ್ ಮಾಡಿದ್ದೀನಿ, ಅದೇ ರೀತಿಯಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟು ಕಾರಣ ಏನಂತ ಹೇಳಿದ್ರೆ, ಬುಡದಲ್ಲಿ ಎಲೆ ಎತ್ತೋದ್ರಿಂದ ಎಲೆ ತಿನ್ನೋ ಒಂದು ಸಾರಾಂಶ ಮೇಲೆ ತಿನ್ನುತ್ತೆ. ಅದಕ್ಕೆ ಈ ಬುಡದಲ್ಲಿ ಎಲೆಗೆ ಏನು ಹೋಗುತ್ತೆ, ಗೊಬ್ಬರ, ನೀರು ಇದೆಲ್ಲ ಏನೋಗುತ್ತೆ ಅದೆಲ್ಲ ಮೇಲೆ ಟಾಪ್ಗೆ ಸಿಗುತ್ತೆ. ಈ ಥರ ಮೇಲೆಗೆ ಟಾಪ್ ಸಿಕ್ಕಿದ್ರೆ ಸುಳಿಗಳು ಬಂದು ಇನ್ನೂ ಚೆನ್ನಾಗಿ ಮೂವ್ ಆಗುತ್ತೆ, ಬೇಗ ಚಪ್ರ ಕವರ್ ಆಗುತ್ತೆ, ಮತ್ತು ಕಾಯಿ ಕೂಡ ಒಳ್ಳೆ ಲಾಂಗ್ ಬರುತ್ತೆ, ಒಳ್ಳೆ ಸೈಜ್ ಬರುತ್ತೆ. ಅದಕ್ಕೋಸ್ಕರ ಬುಡದಲ್ಲಿ ಎಲೆಗಳನ್ನ ಎತ್ತಬೇಕು. ಮತ್ತು ಲಾಕೆಟ್ಗಳು ಅಂದರೆ ಪಕ್ಮೋಸ್ಗಳು ಬರ್ತಾನೆ ಇರುತ್ತೆ, ಗಿಲ್ಲಿ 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 ಹಾಕಬೇಕು, ಅದೊಂದು ಕೆಲಸ ತಪ್ಪುತ್ತೆ. ಎಲೆ ಕಟ್ ಮಾಡೋದ್ರಿಂದ ಇಷ್ಟು ಕೆಲಸ ನಮಗೆ ಉಪಯೋಗ ಆಗುತ್ತೆ ಎಲೆ ಕಟ್ ಮಾಡೋದ್ರಿಂದ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನನಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನಾಟಿ ಮಾಡೋದ್ರಿಂದ ಇಲ್ಲಿವರೆಗೂ ಕೂಡ ವ್ಲಾಗ್ ಮಾಡ್ಕೊತಾ ಬಂದಿದ್ದೀನಿ. ಇನ್ನು ಮುಂದೆನೂ ಕೂಡ ಕಾಯಿ ಕಟ್ ಮಾಡೋದು, ಕಾಯಿ ಕಟಾವು ಮಾಡೋದು ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಾವಿರ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.